ಹಾ ಗೌರಿ, ನಮ್ಮ ಮಗು ಕ್ಲಾಸ್ಗೆ ಫಸ್ಟ್ ಇದ್ದಾನಂತ ಕಣೆ.
ರೀ, ಅವನ್ ಯಾರು ಗೊತ್ತಾ? ರಾಮಾನಂದ ಹೆಸರಿನವನು.
ನಿಜ ಗೌರಿ, ನಿನ್ನ ಬದುಕಿನಲ್ಲಿ ಸುಖ ದುಃಖಗಳನ್ನು ಮರೆತು ಸದಾ ನನ್ನ ನೋವು ನಲಿಗಳಿಗೆ ಭಾಗಿಯಾಗಿ ನಗುವ ಗುಣ ಸಂಪನ್ನೆಯಾದ ನೀನು ನನಗೆ ಸತಿಯಾಗಿ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಗೌರಿ, ನನ್ನ ಪೂರ್ವ ಜನ್ಮದ ಪುಣ್ಯ. ನಿಜಕ್ಕೂ ನಿಜಕ್ಕೂ ಈ ಮನೆಯನ್ನು ಸ್ವರ್ಗವನ್ನಾಗಿ ಮಾಡಿದ ದೇವತೆ ಕಣೆ ನೀನು, ದೇವತೆ.
ಹೌದು ಸ್ವಾಮಿ, ಪತಿಯ ಪರಿಸ್ಥಿತಿಯನ್ನು ಅರ್ಥೈಸಿಕೊಂಡು ಸತಿ ಆದವಳು ಪತಿಯ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಡೆಯುವುದು ಸತಿ ಆದವಳ ಧರ್ಮ ರೀ. ಆದ್ರೆ ನನ್ನ ತಂದೆಗೆ ಕೊಟ್ಟ ಮಾತಿನಂತೆ ಹುಟ್ಟಿದ ಮನೆಯನ್ನು ಮರೆತು ಮಾವನಿಗೆ ಕೊಟ್ಟ ಒಂದೇ ಒಂದು ಮಾತಿಗೋಸ್ಕರ, ನನ್ನ ತಮ್ಮಂದಿಗೋಸ್ಕರ ನಿಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದೀರಾ. ಈ ನಿಮ್ಮ ಋಣವನ್ನು ಯಾವ ಜನ್ಮದಲ್ಲಿ ತೀರಿಸಲಿ ನಾನು?
ಅದು ಹಿಂದಿನ ಜನ್ಮದ ಋಣಾನುಬಂಧ ಗೌರಿ, ಹಿಂದಿನ ಜನ್ಮದ ಋಣ. ಪಾಂಡವರ ರಕ್ಷಣೆಗಾಗಿ ಆ ಶ್ರೀಕೃಷ್ಣ ಪರಮಾತ್ಮ ಅವರ ಬೆನ್ನಿಗೆ ಬೆಂಗಾವಲಾಗಿ ನಿಂತು, ನಾನು ಕೂಡ ನನ್ನ ಅಳಿಯಂದಿರ ಬೆನ್ನಿಗೆ ಬೆಂಗಾವಲಾಗಿ ನಿಂತು ಧರ್ಮವನ್ನು ರಕ್ಷಿಸುತ್ತೇನೆ ಗೌರಿ, ಧರ್ಮವನ್ನು ರಕ್ಷಿಸುತ್ತೇನೆ.
ಯಾವುದು ಧರ್ಮ ರೀ, ಯಾವುದು ಧರ್ಮ ಅಂತ ಬಾಬಾ ಗೌಡ್ರು ನನ್ನ ತಂದೆಯವರ ಹೆಸರು ನೆನಪಾದ್ರೆ ನನ್ನ ಉಸಿರು ಬಿಸಿ ರಕ್ತವಾಗಿ ಕಂಪಿಸುತ್ತದೆ ರೀ.
ಹುಚ್ಚಿ, ಕ್ಷಣ ಕ್ಷಣಕ್ಕೂ ಅದನ್ನು ನೆನಪಿಸಿಕೊಳ್ಳಬಾರದು. ಆ ಕಾಲ ತುಂಬಾ ಹತ್ತಿರವಾಗ್ತಾ ಇದೆ. ಮೊದಲು ನಮ್ಮ ದಯಾನಂದ CPI ಅಧಿಕಾರಿ ಆಗಬೇಕು, ನಂತರ ಸತ್ಯಾನಂದ ದೊಡ್ಡ ಡಾಕ್ಟರ್ ಆಗಬೇಕು ಎಂದು ಹಾರೈಸಿ ಇದೇ ಅರುಷದಲ್ಲಿ ಒಂದು ಪ್ರೇಮಗೀತೆ ಹಾಡೇ ನನ್ನ ಚಿನ್ನ.
ರೀ, ಇಂಥ ದುಃಖದ ಸಮಯದಲ್ಲಿ ನಿಮಗೆ ಹಾಡುವ ಆಸೆನಾ?
ಬೇಕು ನನ್ನ ಚಿನ್ನ.
ಇದಕ್ಕೇನು ಕಮ್ಮಿ ಇಲ್ಲಪ್ಪ, ಊಟ ಮಾಡಿ ಬಂದಿಲ್ಲ.
ಹಾ ಗೌರಿ, ನಾನು ಅಳೇಂದಿರರ ನೌಕರಿಗೋಸ್ಕರ ಹಣ ತೆಗೆದುಕೊಂಡು ಬರಲು ಹೋಗುತ್ತೇನೆ. ಇವತ್ತು ಯಾಕೋ ನಿನ್ನನ್ನು ಬಿಟ್ಟು ಹೋಗಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ ಗೌರಿ, ಒಪ್ಪುತ್ತಿಲ್ಲ. ನಾನು ಹೋಗಿ ಬರುವವರೆಗೂ ಜೋಪಾನ ಗೌರಿ, ಜೋಪಾನ.
ಯಾಕಂದ್ರೆ ಡ್ಯಾನ್ಸ್ ಮಾಡಿ ತುಂಬಾ ಸುಸ್ತಾಗಿದ್ರಲ್ಲ, ಹೋಗ್ ಬನ್ರಿ ನೀವು.
ಓಡುತ್ತಿದೆ ಕಾಲಚಕ್ರ, ತಿರುಗುತ್ತಿದೆ ಜೀವನ ಚಕ್ರ. ಚಕ್ರದವರೆಗೆ ಸಿಗದ ಹಕ್ಕಿಯಾಗಿ ಹಾರಿ ಹೋದ ಗೌರಿ ಇಂದು ಈ ಪ್ರಕಾಶ್ ಗೌಡನ ಬಾಹುಬಂಧನದ ಗಿಳಿ. ಯೌವನ ಇರುವಾಗಲೇ ಹೆಣ್ಣುಗಳ ಜೊತೆಗೆ ಚೆಲ್ಲಾಟವಾಡಬೇಕು. ಯೌವನವೇ ಸ್ವರ್ಗ, ಮುದಿತನವೇ ನರಕ. ನರಕಕ್ಕೆ ಬೀಳುವ ಮುನ್ನ ಮಾಡಿ ಮುಗಿಸಬೇಕು ಮಾನವನ ಎಲ್ಲ ಆಸೆಗಳು. ಮಾರಂಚಿನ ಮಾಯದ ಸಿಂಕೆ ಹಿಂದೆ ಆ ಶ್ರೀರಾಮಚಂದ್ರ ಹೋದಂತೆ ಇಂದು ಈ ಗೌರಿಯನ್ನು ಬಿಟ್ಟು ಆ ಶಿವಾನಂದ ಹಾಗೆ ಹೋದನೆ. ಆ ಸೀತೆಯನ್ನು ಅಪಹರಿಸಿದ ಹಾಗೆ ಇಂದು ಈ ಗೌರಿಯನ್ನು ನಾನು ಅಪಹರಿಸಲೇಬೇಕು. ಹಾ ಗೌರಿ,
ಯಾರವರು?
ನಾನೇ ಈ ಊರಿನ ಅಗರ್ಭ ಶ್ರೀಮಂತ, ಹತ್ತಾರು ಫ್ಯಾಕ್ಟರಿಗಳ ಒಡೆಯ, ವಿದೇಶಿ ಕಂಪನಿಗಳ ಬಿಸ್ನೆಸ್ ಪಾರ್ಟ್ನರ್, ಅಪ್ಪಟ ರಾಜಕಾರಣಿ ಪ್ರಕಾಶ್ ಗೌಡ.
ಅರ್ಥವಾಯ್ತು, ನಮ್ಮ ಯಜಮಾನ್ರು ಈಗ ಮನೆಯಲ್ಲಿ ನಿಲ್ವಲ್ಲ, ತಾವು ಇಲ್ಲಿಗೆ ಬಂದ ಕೆಲಸ?
ಮಹತ್ವದ ಕೆಲಸವಿದೆ ಗೌರಿ. ಅನೇಕ ವರ್ಷಗಳಿಂದ ನಿನ್ನ ಮೇಲೆ ಇಟ್ಟಿರುವ ಈ ನಿನ್ನ ಪ್ರೀತಿ ಪ್ರೇಮ ಆಲಿಂಗನಕ್ಕಾಗಿ ಕಠೋರವಾಗಿ ಕಾಯ್ದು ಬೆಳಲಿ ಬೆಂಡಾಗಿ, ಬಾಯಾರಿ ನೀರಡಿಸಿ ಬಳಲಿ ಬೆಂಡಾಗಿ ಬಂದಿರುವೆ. ಬೇಗನೆ ನೀನು ನನ್ನ ಒಳಾಗು ಎಂದು ನಿನ್ನಲ್ಲಿ ಪರಿಪರಿಯಿಂದ ಬೇಡಿಕೊಳ್ಳುವೆ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ನಿನ್ನಂತವನನ್ನು ಬೆರೆತುಕೊಳ್ಳಲು ನಾನು ಏನು ಮತ್ತಿಗೆಟ್ಟ ಹೆಣ್ಣಲ್ಲ. ಪ್ರತಿನಿತ್ಯ ಪತಿಯ ಪಾದ ಪೂಜೆ ಮಾಡಿ ಪತಿವ್ರತ ಶಕ್ತಿಯನ್ನು ಪಡೆದುಕೊಂಡ ಪತಿವ್ರತ ಹೆಣ್ಣು ಕಣ ನಾನು.
ದುರಾತ್ಮ, ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟ ನಿನ್ನ ತಂದೆ ದುರಾತ್ಮ, ನಿನಗೆ ಈ ಸೌಂದರ್ಯವನ್ನು ಕೊಟ್ಟ ಆ ನಿನ್ನ ದೇವರು ದುರಾತ್ಮ. ಈಗ ನಿನ್ನ ಶೀಲದ ರುಚಿ ನೋಡಲು ಬಂದ ನಾನೇ ನಿನ್ನ ಪಾಲಿನ ಪರಮಾತ್ಮ. ಪತಿವ್ರತೆ, ಪತಿವ್ರತೆ, ಪತಿವ್ರತ ಹೆಣ್ಣೆಂಬುದೇ ಈ ಸಮಾಜ ಕೆಡಿಸುವ ಒಂದು ಹುಣ್ಣು. ಏ ಗೌರಿ, ಹೆಣ್ಣು ಹೆತ್ತವರು ಮದುವೆ ಮಾಡಿ ವರನೊಂದಿಗೆ ಕಳಿಸಿದರೆ ಹಣದ ಆಸೆಗೆ ತನ್ನ ಹೆಣ್ತನವನ್ನೇ ಮಾರಿಕೊಳ್ಳುವ ಹಾದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಏ ಗೌಡ, ಹೆಣ್ಣಿನ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದೆ ಆದ್ರೆ ನಿನ್ನ ಕಳಬಳವನ್ನು ಕಳೆದುಕೋಬೇಡ ನನ್ನ ಕೈಯಲ್ಲಿ. ಸ್ವಲ್ಪ ಎಚ್ಚರದಿಂದ ಮಾತನಾಡೋ ನೀನು.
ಎಚ್ಚರ, ಎಚ್ಚರ. ಲೇ ಗೌರಿ, ನನಗೆ ಎಚ್ಚರದಿ ಮಾತನಾಡಿ ನೀನು ಹುಚ್ಚಿಯಾಗಬೇಡ ನನ್ನ ಕೈಯಲ್ಲಿ. ಯಾಕೆಂದರೆ ಬಹುದಿನದಿ ಬಯಸಿ ಬಂದ ನನ್ನ ಪ್ರೀತಿಯೇ ಇದಕ್ಕೆ ಸಾಕ್ಷಿ. ಲೇ ಗೌರಿ, ಸುಮ್ಮನೆ ನೀನು ನನ್ನವಳನ್ನ ಮಾಡಿಕೊ.
ಏ ಗೌಡ, ಮಗಳಂತಿರುವ ನನ್ನ ಮೇಲೆ ಮನಸ್ಸು ಮಾಡಲು ನಾಚಿಕೆ ಆಗುತ್ತಲ್ವೇ ನಿನ್ನ ಹೆಂಡತಿ ಜನ್ಮಕ್ಕೆ?
ನಾಚಿಕೆ, ನಾಚಿಕೆ, ನಾಚಿಕೆ ಎಂಬ ಮೂರಕ್ಷರದ ಪದದ ಅರ್ಥ ಈ ಪ್ರಕಾಶನೊಳಗೆ ತಿಳಿದಿದ್ದರೆ ಗೌರಿ, ನಾನು ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ. ಮಗಳೆಂಬ ಸೊಗಡಿನ ಮಮಕಾರವನ್ನು ಕೈಬಿಡು. ಸಕಲ ಸೃಷ್ಟಿಗೆ ಕಾರಣವಾದ ಬ್ರಹ್ಮ ತಾನು ಸೃಷ್ಟಿಸಿದ ಸರಸ್ವತಿಯನ್ನೇ ಭೋಗಿಸಲಿಲ್ಲವೇ? ಅಂದಾಗ ಬರೀ ಬಾಯಿ ಮಾತಿಗೆ ಮಗಳು, ಮನಸ್ಸಿನಲ್ಲಿ ಮಡದಿ ಕಡೆ ಈ ನಿನ್ನ ಹಾಳು ಸಮಾಜದಲ್ಲಿ.
ಎಲ್ಲೋ ಕರುಣೆ ಇಲ್ಲದ ಕಟುಕ, ನಿನ್ನಂತವರಿಂದಲೇ ಎಷ್ಟೋ ಹೆಣ್ಣು ಮಕ್ಕಳು ತಮ್ಮ ಜೀವನವನ್ನೇ ಕಳೆದುಕೊಳ್ಳುತ್ತಿದ್ದಾರೆ, ತಮ್ಮ ಹೆಂಡತನವನ್ನೇ ಕಳೆದುಕೊಂಡಿದ್ದಾರೆ. ಅಂಥದ್ರಲ್ಲಿ ಈ ನನ್ನ ದೇಹ ಹೇಗಿದ್ರು ನನ್ನ ಗಂಡನಿಗೆ ಮೀಸಲು ಕೊಡು, ನನ್ನ ಶೀಲ ಯಾವತ್ತಿದ್ರು ನನ್ನ ಗಂಡನಿಗೆ ಮೀಸಲು. ಅದ್ರ ಸನಿಹ ಬಂದಿದ್ದೆ ಆದ್ರೆ ಒನಕೆ ಓಬವ್ವನಾಗಿ ಕೊಚ್ಚಿ ಹಾಕಿಕೊಂಡು ಕೊಚ್ಚಿ ಹಾಕುತ್ತಾನೆ. ನಿಜವಾದ ಗಂಡಸೆ ಆಗಿದ್ರೆ ಬಾರ ಗಂಡಸಾಗಿ ಮುಂದಕ್ಕೆ.
ಗೌರಿ, ಬರೀ ನಿನ್ನ ಬಾಯಿ ಮಾತಿಗೆ ಬೆದರಿ ಹೋಗುವನಲ್ಲ ಏ ಪ್ರಕಾಶ್ ಗೌಡ. ಸುಮ್ಮನೆ ನನ್ನ ಸನಿಹಕ್ಕೆ ಬಾರೆ, ನನ್ನ ಚಂದುಳ್ಳ ಚೆಲುವೆ.
ಆ ತಾಯಿ ಸೀತಾ ಮಾತೆಯನ್ನು ಹೊತ್ತುಕೊಂಡು ಹೋದ ಆ ರಾವಣನ ಲಂಕೆ ಹಾಳಾಗಿ ಹೋಯಿತು. ಅಷ್ಟೇ ಅಲ್ಲ, ಮಕ್ಕಳಿಲ್ಲದ ಆ ರಾವಣನ ಸಹಿತ ಶ್ರೀರಾಮನ ಕೈಯಲ್ಲಿ ಸತ್ತನೆಂದು ತಿಳಿದಿರಲಿ ನಿನಗೆ.
ಏ ಗೌರಿ, ತ್ರೇತಾಯುಗದ ಕತೆಗೆ ಹೆದರಿ ಹಾಗೆ ಹೋಗುವನಲ್ಲ ನಿನ್ನನ್ನು ಬಿಟ್ಟು. ಇಂದು ನಿನ್ನ ಶೀಲವನ್ನು ಕುಕ್ಕಿ ಕುಕ್ಕಿ ತಿಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಾಳೆ
ನನ್ನ ಸೀರೆ ಸೆಳೆದು ಬಿಡೋ ದುರಾತ್ಮ! ಹಿಂದೆ ದ್ರೌಪದಿಯ ಸೀರೆ ಸೆಳೆಯಲು ಹೋದ ಆ ಕೌರವರ ವಂಶವನ್ನೇ ಆ ಗಂಡು ಭೀಮ ಕೊಂದು ಹಾಕಿದಂತೆ ಈ ಕಲಿಯುಗದಲ್ಲಿ ನನ್ನ ಸೀರೆಗೆ ಕೈ ಹಾಕಲು ಬಂದಿದ್ದೆ ಆದ್ರೆ ನನ್ನ ಗಂಡ ನಿನ್ನನ್ನು ಕೊಲ್ಲುತ್ತಾನೆ. ಬಲು ಎಚ್ಚರವಾಗಿರು ನೀನು.
ಏ ಗೌರಿ, ಸುಡುವ ಬೆಂಕಿ ಜ್ವಾಲೆಯನ್ನೇ ದಗದಗಿಸಿ ಜನ್ಮ ತಾಳಿದ ಈ ಪ್ರಕಾಶ್ ಗೌಡನಿಗೆ ಎಕ್ಕಿಸಿದ ಒಂದು ಹೆಣ್ಣಿನಿಂದ ಕಪಾಳ ಮೋಕ್ಷವೇ. ದಿಟ್ಟತನದಿ ಅಟ್ಟಹಾಸದ ಇಡೀ ನಾಡನ್ನೇ ಮೆಟ್ಟಿ ಮೆರೆಯುತ್ತಿರುವ ಈ ಪ್ರಕಾಶ್ ಗೌಡನಿಗೆ ಎಕ್ಕಿಸಿದ ಈ ಹೆಣ್ಣಿನಿಂದ ಒಂದು ಕಪಾಳ ಮೋಕ್ಷವೇ. ಹೇ ಗೌರಿ, ಧೈರ್ಯವಿಲ್ಲದ ದ್ವಾಪರೆಯ ದುರ್ಯೋಧನಲ್ಲ ಈ ಪ್ರಕಾಶ್ ಗೌಡನ. ನಾಡವನ್ನೇ ಸೃಷ್ಟಿ ಮಾಡಿ ತನ್ನ 10 ತಲೆಗಳನ್ನು ಕಳೆದುಕೊಂಡ ನನ್ನ ಹೇಳಿ ರಾವಣನಲ್ಲ ಈ ಪ್ರಕಾಶ್ ಗೌಡ. ಹೇ ಗೌರಿ, ಇಂದು ನಿನ್ನ ಶೀಲದ ರುಚಿ ನೋಡದೆ ಹಾಗೆ ಹೋಗುವನಲ್ಲ ಈ ಪ್ರಕಾಶ್ ಗೌಡ.
ಯಾರಾದ್ರೂ ಕಾಪಾಡಿ ಸ್ವಾಮಿ.
ಬಂದೆ ಗೌರಿ, ಬಂದೆ. ಓಹ್, ಇವಳ ಗಂಡ ಶಿವಾನಂದ ಬಂದ ಹಾಗೆ ಕಾಣುತ್ತದೆ. ಗೌರಿ, ಲೇ ಗೌರಿ, ನನಗೆ ಸಿಗದ ನೀನು, ನನಗೆ ಸಿಗದ ನೀನು ಆ ಶಿವಾನಂದಗೆ ಸಿಗಕೂಡದು. ಹಾ, ನೆನೆಸಿಕೋ ನಿನ್ನ ಗಂಡ ಹಾಗೂ ತಮ್ಮಂದಿರನ್ನು. ಲೇ ಗೌರಿ, ಮುಗಿಯಿತು ನಿನ್ನ ಜೀವನದ ಕತೆ. ಈ ಪ್ರಕಾಶ್ ಗೌಡನಿಗೆ ಸ್ಪಂದಿಸಿದರೆ ಸ್ವರ್ಗ, ಧಿಕ್ಕರಿಸಿದರೆ ಸ್ಮಶಾನ.
ಗೌರಿ, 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 ಏನ್ ಮಾಡ್ತಾ ಇದ್ದೀಯ ಒಳಗಡೆ? ಏನಿದು ನಿನ್ನ ಮೈಯಲ್ಲಿ ರಕ್ತ? ಯಾವ ಪಾಪಿ ನಿನ್ನನ್ನು ಕೊಲೆ ಮಾಡಿದನು? ಅಯ್ಯೋ ದುರ್ವಿಧಿಯೇ, ಅಯ್ಯೋ ದುರ್ವಿಧಿಯೇ, ಈ ರೀತಿಯಾಗಲೆಂದು ವಿಧಿಯು ನನ್ನನ್ನು ಹೊರನೂಕಿ.
ತವರು ಮನೆಗೆ ಕೀರ್ತಿಯ ಕಳಸವಾಗಿದ್ದ ನೀನು ಇಂದು ನನ್ನನ್ನು ಬಿಟ್ಟು ಹೊರಟು ಹೋದೆ ಗೌರಿ. ನಿನ್ನ ತಮ್ಮಂದಿರು ಬಂದು ಮಾವ ನನ್ನ ಅಕ್ಕ ಎಲ್ಲಿ ಎಂದು ಕೇಳಿದರೆ ಅವರಿಗೆ ಏನು ಹೇಳಲಿ ಗೌರಿ? ನಿನ್ನ ಮಗ ನಿನ್ನ ತಂದೆಯ ಹೆಸರಿನ ರಮಾನಂದ ಬಂದು ಅಪ್ಪ ನನ್ನ ಅವ್ವ ಎಲ್ಲಿ ಎಂದು ಕೇಳಿದರೆ ಅವನಿಗೆ ಏನೆಂದು ಉತ್ತರ ಕೊಡಲಿ ಗೌರಿ? ಇಂತಹ ಸದ್ಗುಣವಾದ ಸತಿಯು ಸತ್ತು ಹೋದ ಮೇಲೆ ಇನ್ನೆಲ್ಲಿದೆ ನನ್ನ ಜೀವನ? ಇಂದು ನನ್ನ ಹೆಂಡತಿಯ ಸ್ವರ್ಗಾರೋಹಣ, ಇಂದು ನನ್ನ ಹೆಂಡತಿಯ ಸ್ವರ್ಗಾರೋಹಣ. ನಾನು ಒಬ್ಬ ಈ ಜಗದ ಹುಚ್ಚ, ನಾನು ಒಬ್ಬ ಈ ಪ್ರಪಂಚದ ಹುಚ್ಚ ಹುಚ್ಚ ಹುಚ್ಚ. ತಂದೆ ಫಕೀರೇಶ್ವರ, ಇದನ್ನೇನು ಮಾಡಿಬಿಟ್ಟ ತಂದೆ? ಇಷ್ಟೆಲ್ಲ ಆಗಿ ಹೋದ ಮೇಲೆ ನಾನಿನ್ನು ಜೀವಿಸಬೇಕೆ? ಇಲ್ಲ ಇಲ್ಲ, ನಾನು ಸಾಯಬೇಕು.
ನಿಲ್ಲು ಶಿವಾನಂದ, ನೀನು ಸತ್ತರೆ ನಿನ್ನ ಮಾವನಿಗೆ ನೀನಿತ್ತ ವಚನ ಪೂರ್ಣವಾಗುತ್ತದೆ.
ಹೌದು ಹೌದು, ಪೂರ್ಣವಾಗುವುದಿಲ್ಲ. ಮುಂದೇನು ಮಾಡುವುದು?
ಮಾವ,
ಏನಿದೆ ನಿಮ್ಮ ಮೈಕೈಲಿ ರಕ್ತ?
ಬಂದೆ ಶಿವಾನಂದ ಬಾ.
ಮಾವ, ಅಕ್ಕ ಹೀಗೇಕೆ ಮಲಗಿದ್ದಾಳೆ?
ನಿನ್ನಕ್ಕ ಬಂದೆ ಶಿವಾನಂದ ಬಾ. ನಿಮ್ಮಕ್ಕ ನಿಮ್ಮಕ್ಕ ಯಾವ ಪಾಪಿಯ ಕೈಯಲ್ಲಿ ಕೊಲೆಯಾಗಿ ನಮ್ಮನ್ನೆಲ್ಲ ಬಿಟ್ಟು ದೂರವಾಗಿದ್ದಾಳೋ.
ಅಕ್ಕ, ಸೂರ್ಯ ನಿನ್ನ ತಮ್ಮ ಇಬ್ಬರಿದ್ದರು ನಿನ್ನ ಮೇಲೆ ಹಿಂದೆದ್ರು. ಈಗ ಈ ನಿನ್ನ ಪರಿಸ್ಥಿತಿ ಬರ್ತನಮ್ಮ. ಹೆತ್ತ ತಾಯಿಯನ್ನು ಕಳೆದುಕೊಂಡ ನಮಗೆ ನೀನೇ ತಾಯಿಯಾಗಿ ತಿನಿಸಿ ಉಣಿಸಿ ಇಂದು ನಮ್ಮನ್ನು ಬಿಟ್ಟು ಹೊರಟೆ ಅಕ್ಕ, ಬಿಟ್ಟು ಹೊರಟೆಯ ಮಾವ. ಕೊಲೆ ಮಾಡುವನು ಕೊಲೆ ಮಾಡಲೇಬೇಕು. ಇಂದು ಈ ಊರಲ್ಲಿ ಕ್ರಾಂತಿಕಾಯನ್ನು ಊದಿ ರಕ್ತದ ಕೋಡಿ ಹರಿಯಲೇಬೇಕು ಮಾವ. ವೈರಿಯ ರಕ್ತಕ್ಕಾಗಿ ನನ್ನ ಬಾವುಗಳು ಪುಟಿದೇಳುತ್ತಿವೆ. ಬೇಗ ನಿನ್ನ ಕೈಯಲ್ಲಿ ಕ್ರಾಂತಿ ಖಡ್ಗ ಹಿಡಿಯಲು ಹೇಳು ಮಾವ, ಹೇಳು. ಈ ಕೊಲೆಗೆ ಯಾರು ಕಾರಣ ಅಂತ ಹೇಳು ಮಾವ, ಹೇಳು.
ದಯಾನಂದ, ಅವನು ಯಾರೆಂದು ನನಗೆ ಗೊತ್ತಿದ್ದರೆ ಅವನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಿದ್ದೆ. ದಯಾನಂದ, ನಿಮ್ಮ ಅಕ್ಕನನ್ನು ಕೊಲೆ ಮಾಡಿದ ಪಾಪಿ ಯಾರೆಂದು ನಾವು ಕಂಡು ಹಿಡಿಯಲೇಬೇಕು ದಯಾನಂದ, ನಾವು ಕಂಡು ಹಿಡಿಯಲೇಬೇಕು.
ಹೌದು ದಯಾನಂದ್, ನಾವೆಲ್ಲರೂ ಹೀಗೆ ಮುಗ್ಧರಿಗೆ ಕಾಲ ಕಳೆದರೆ ನಮಗೂ ಇನ್ನು ಪ್ರಾಣದ ಭಯ ತಪ್ಪಿದ್ದಲ್ಲ.
ಹೌದು ಭವಾನಿ, ದಿನಕ್ಕೊಂದು ನಾಯಕರ ಕೊಲೆಯನ್ನು ನಡೆದಿದೆ. ಇನ್ನು ನಾವು ಸುಮ್ಮನೆ ಕೈ ಕಟ್ಟಿ ಕುಳಿತುಕೊಳ್ಳೋ. ಇದಕ್ಕೆ ನಾನೇ ಸಮರ್ಥವಾಗಿ ಅವರು ಯಾರೆಂದು ತಿಳಿದು ಅವರ ರಕ್ತದಿಂದಲೇ ಅವರ ಸಮಾಧಿಗೆ ರಕ್ತಾಭಿಷೇಕ ಮಾಡದಿದ್ದರೆ ನಾನಿವರ ತಮ್ಮನೇ ಅಲ್ಲ, ಇದು ನನ್ನ ಮೇಲಾನೆ.
ನಡೆಯಿರಿ, ಮೊದಲು ಅಂತ್ಯ ಸಂಸ್ಕಾರ ಮಾಡೋಣ.
ಮಾವ.
ಕಾಲ ನಿನ್ನ ಬೇಡುವೆನು, ಸ್ವಲ್ಪ ಹಿಂದೆ ಸರಿದು ಬಿಡು.